Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಬಪ್ಪನಾಡಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ತೀರದ ಯಕ್ಷಗಾನ, ಜನಪದ ಹಾಗೂ ಭೂತಾರಾಧನೆ ಮತ್ತು ನಾಗಪೂಜೆ ಇಂತಹ ಕಾರಣಿಕ ವಿಚಾರಗಳಿಂದ ಹಾಗೂ ಪ್ರಸಿದ್ಧ ದೇವಾಲಯಗಳನ್ನು ತನ್ನೊಡಲಲ್ಲಿ ಮೇಳೈಸಿಕೊಂಡಿರುವಂಥ ಅಪರೂಪದ ಪ್ರದೇಶ ಇದು. ಅದರಲ್ಲೂ ಇಲ್ಲಿರುವ ಅನೇಕ ಅನೇಕ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳ ಇತಿಹಾಸ, ಪುರಾಣ ಪರಂಪರೆ ಒಂದಕ್ಕೊಂದು ವಿಭಿನ್ನವೆನಿಸಿ ಸೋಜಿಗದೊಂದಿಗೆ ಭಕ್ತಿ ಶ್ರದ್ಧೆಗೆ ಪೂರಕವಾಗಿದೆ. ಸ್ನೇಹಿತರೆ, ಶಿವಮೊಗ್ಗದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧವೆನಿಸಿದ ಕಾರಣಿಕ ಕ್ಷೇತ್ರವೆನಿಸಿದ ಸರ್ವ ಜನಾಂಗದ ಸೌಹಾರ್ದತೆಗೆ ಹೆಸರು ಪಡೆದಂತಹ ಬಪ್ಪನಾಡಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ 175 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಉಡುಪಿಯಿಂದ ಇಲ್ಲಿಗೆ 30 ಕಿಲೋಮೀಟರ್, ಆದರೆ ಮಂಗಳೂರಿನಿಂದ ಕೇವಲ 29 ಕಿಲೋಮೀಟರ್ ಅಂತರವಿದ್ದು ಹೈವೇ ರಸ್ತೆಯ ಪಕ್ಕದಲ್ಲಿಯೇ, ಮುಲ್ಕಿಯಲ್ಲಿಯೇ ಪಕ್ಕದಲ್ಲಿಯೇ ಈ ದೇವಾಲಯವಿದೆ. ಈ ದೇವಾಲಯದಲ್ಲಿನ ಶ್ರೀ ದುರ್ಗಾ ಪರಮೇಶ್ವರಿ ಇಲ್ಲಿ ನೆಲೆಸಿರುವ ಬಗ್ಗೆ ಒಂದು ಪುರಾಣದ ಕಥೆ ಇದೆ. ಸ್ನೇಹಿತರೆ, ಬಹಳ ಹಿಂದೆ ಧಾರಾಮತಿ ಅನ್ನುವಂತಹ ಮಹಾರಾಕ್ಷಸಿ, ಇವಳ ಮಗ ದಾರಿಗಾಸುರ ಮಹಾರಾಕ್ಷಸ ಬ್ರಹ್ಮನಿಂದ ವರ ಪಡೆದ್ಬಿಟ್ಟು ದೇವಾನುದೇವತೆಗಳನ್ನು ಸೋಲಿಸ್ತಾನೆ. ಜೊತೆಗೆ ವಿಷ್ಣುವಿನಿಂದ ಶಂಖ, ಚಕ್ರ, ಗದೆ, ಕಮಲಗಳನ್ನು ಅಪಹರಿಸಿಕೊಂಡು ಭೂಲೋಕಕ್ಕೆ ಬರ್ತಾನೆ. ಇದರಿಂದ ಚಿಂತಿತನಾದ ವಿಷ್ಣುವು ದುಃಖಿತನಾದಾಗ ಅವನ ಕಣ್ಣಿನಿಂದ ಸುರಿದ ಕಣ್ಣೀರಿನ ಹನಿಗಳಿಂದ ಸಪ್ತ ದುರ್ಗೆಯರು ಅವತಾರ ಮಾಡ್ತಾರೆ. ವಿಷ್ಣುವಿನ ಅಪೇಕ್ಷೆಯಂತೆ ದುರ್ಗಾ ಪರಮೇಶ್ವರಿಯ ಜೊತೆಯಲ್ಲಿ ಬಂದಂತಹ ಸಪ್ತ ದುರ್ಗೆಯರು ಹಾಗೂ ಗುಳಿಗ ಇವರು ದಾರಿಗಾಸುರನನ್ನು ಸಂಹಾರ ಮಾಡೋದಕ್ಕೆ ಬರ್ತಾರೆ. ಅದಕ್ಕೂ ಮುಂಚೆ ವಿಷ್ಣು ದೇವರಿಂದ ಅಪಹರಿಸಿದ ಅಮೂಲ್ಯವೆನಿಸಿದಂಥ ಆಯುಧಗಳನ್ನು ಉಪಾಯದಿಂದ ಪಡಿಬೇಕು ಅಂತ ಹೇಳಿ ದುರ್ಗಾದೇವಿ ನಿಶ್ಚಯ ಮಾಡ್ತಾಳೆ. ದುರ್ಗಾದೇವಿ ವೃದ್ಧೆಯ ವೇಷದಿಂದ ದಾರಿಗಾಸುರನ ಪತ್ನಿಯ ಬಳಿ ಬರ್ತಾಳೆ.
ಅದಕ್ಕಿಂತ ಮುಂಚಿತವಾಗಿಯೇ ಆ ವೃದ್ಧೆ ದಾರಿಗಾಸುರನ ಹತ್ರ ನನಗೆ ಊಟ ಕೊಡು ಅಂತ ಹೇಳ್ತಾಳೆ. ಆಗ ಅವನು ಅಂದಿರ್ತಾನೆ, ನೀನು ಹೋಗಿ ನನ್ನ ಹೆಂಡತಿ ಹತ್ರ ಕೇಳು, ಅವಳು ಕೊಡ್ತಾಳೆ ಅಂತ. ಹಾಗಾಗಿ ಆ ವೃದ್ಧೆ ದಾರಿಗಾಸುರನ ಪತ್ನಿ ಹತ್ರ ಬಂದು, ನಿನ್ನ ಪತಿ ಹೇಳಿದಾನೆ ನನಗೆ ಆಯುಧಗಳನ್ನು ಕೊಡು ಅಂತ ಹೇಳಿ ಕೇಳ್ತಾಳೆ. ಆದರೆ ಅವನ ದಾರಿಗಾಸುರನ ಹೆಂಡತಿಗೆ ಸಂಶಯ ಬರುತ್ತೆ. ಅವಳು ಅಲ್ಲಿಂದ ಕೂಗಿ ಹೇಳ್ತಾಳೆ, ಇವಳು ಕೇಳ್ತಾ ಇದ್ದಾಳಲ್ಲ, ಇದನ್ನು ನಾವು ಕೊಡಬಹುದಾ? ದಾರಿಗಾಸುರನ ಹತ್ರ ಮಾತಾಡಿದ್ದು ಈ ವೃದ್ಧೆ ಊಟ ತಾನೆ. ಅದಕ್ಕೆ ದಾರಿಗಾಸುರ ಹೇಳ್ತಾನೆ, ಕೊಡು ಕೊಡು ಅಂತ ಹೇಳ್ತಾನೆ. ಇದರಿಂದ ಏನು ಮಾಡ್ತಾಳೆ ದಾರಿಗಾಸುರನ ಪತ್ನಿ, ವಿಷ್ಣುವಿನಿಂದ ಅಪಹರಿಸಲ್ಪಟ್ಟಂತಹ ಅಮೂಲ್ಯ ಆಯುಧಗಳನ್ನೆಲ್ಲ ದುರ್ಗಾದೇವಿಗೆ ಕೊಡ್ತಾಳೆ. ನಂತರ ದಾರಿಗಾಸುರನಿಗೆ ಗೊತ್ತಾಗತ್ತೆ, ಈ ವೃದ್ಧೆ ಮೋಸ ಮಾಡಿ ನಾನು ವಿಷ್ಣುವಿನಿಂದ ಪಡೆದಂಥ ಆಯುಧಗಳನ್ನೆಲ್ಲ ವಾಪಸ್ ತಗೊಂಡು ಹೋಗಿದ್ದಾಳೆ. ಹಾಗಾಗಿ ಬಹಳ ಕೋಪಿತನಾಗಿ ಅವನು ಈ ಸಪ್ತ ಮಾತೃಕೆಯರ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಆದರೆ ಸಪ್ತ ಮಾತೃಕೆಯರ ಹತ್ರ ಯುದ್ಧ ಮಾಡೋಕ್ಕೆ ಹೋದಂತಹ ದಾರಿಗಾಸುರ ಸೋತು ಸಮುದ್ರದ ಒಳಗೆ ಹೋಗಿ ಸೇರ್ಕೊಳ್ತಾನೆ. ಆಗ ಭಗವತಿ ರಕ್ತೇಶ್ವರಿಯಾಗಿ ಹೋಗಿ ಸಮುದ್ರದೊಳಗೆ ಹೊಕ್ಕು ದಾರಿಗಾಸುರನನ್ನು ಸಂಹಾರ ಮಾಡ್ತಾಳೆ. ವಿಷ್ಣು ದೇವರು ಮರಳಿ ತನ್ನ ಆಯುಧಗಳನ್ನು ತಂದುಕೊಟ್ಟಂತಹ ಸಪ್ತಮಾತೃಕೆಯರನ್ನು ನೋಡಿ ಬಹಳ ಸಂತೋಷಿತನಾಗ್ತಾನೆ. ಆಗ ಹೇಳ್ತಾನೆ, ನೀವೆಲ್ಲರೂ ಭೂಲೋಕದಲ್ಲಿ ನೆಲೆಸಿ ಭಕ್ತರುಗಳನ್ನು ಉದ್ಧಾರ ಮಾಡಿ ದುರ್ಜನರನ್ನು ಶಿಕ್ಷಿಸಿ ಅಂತ ಹೇಳ್ತಾನೆ. ಅದರಂತೆ ಸಪ್ತ ಮಾತೃಕೆಯರು ಭೂಲೋಕಕ್ಕೆ ಬರ್ತಾರೆ. ಭಗವತಿ ಇದ್ದಾಳಲ್ಲ, ಸಪ್ತ ಮಾತೃಕೆಯಲ್ಲಿ ಒಬ್ಬಳಾದಂಥ ಭಗವತಿ ಬಾಯಾರಿಕೆ ಅಂತ ಹೇಳಿ ಮನುಜ ಒಬ್ಬ ಕೊಟ್ಟಂಥ ಎಳ್ನೀರನ್ನು ಕುಡಿದ್ಲು ಅಂತ ಹೇಳಿ ದುರ್ಗಾದೇವಿ ಆಕ್ಷೇಪ ಮಾಡ್ತಾಳೆ. ಹಾಗಾಗಿ ಅವಳು ಆಕ್ಷೇಪಿಸಿ ಈ ಬಪ್ಪನಾಡು ಕ್ಷೇತ್ರಕ್ಕೆ ಬಂದು ನೆಲೆಸಿದಳು ಅನ್ನುವಂಥದ್ದು ಪುರಾಣದ ಕತೆ. ಅದೇ ರೀತಿ ನಾನು ನಿಮಗೆ ನನ್ನ ಹಿಂದಿನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಸಿಹಿತ್ಲುವಿನಲ್ಲಿ ನೆಲೆಸಿರುವಂತಹ ಭಗವತಿಯ ದೇವಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಅಲ್ಲಿ ನಾನು ಸಲ್ಲಿಸಿದ್ದೇನೆ. ತಾವು ಯಾರಾದರೂ ಸಸಿಹಿತ್ಲುವಿನ ಭಗವತಿಯ ದುರ್ಗಾದೇವಿಯ ಬಗ್ಗೆ ಮಾಹಿತಿಯನ್ನು ಬೇಕು ಅಂತಂದರೆ ದಯಮಾಡಿ ಸಸಿಹಿತ್ಲುವಿನ ವಿಡಿಯೋವನ್ನು ನೋಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ಇವತ್ತೂ ಸಹ ಭಗವತಿ ಸಸಿ ಹಿತ್ತಲಲ್ಲಿ ನೆಲೆಸ್ತಾ ಹಾಗೆ ಬಪ್ಪನಾಡಿನಲ್ಲಿ ದುರ್ಗಾ ಪರಮೇಶ್ವರಿ ನೆಲೆಸ್ಲು ಅನ್ನುವಂಥದ್ದು. ಇದು ಪುರಾಣದ ಕತೆ. ಐತಿಹಾಸಿಕವಾಗಿ ಹೇಳೋದಾದರೆ, ಈ ಹಿಂದೆ ಬಪ್ಪನಾಡಿನ ಈ ಕ್ಷೇತ್ರದಲ್ಲಿನ ದುರ್ಗಾ ಪರಮೇಶ್ವರಿ 5 ಲಿಂಗ ರೂಪಿಗಳಾಗಿ ಒಂದೇ ಪಾಣಿಪೀಠದಲ್ಲಿದ್ದಂತಹ ಸ್ಥಳದಲ್ಲಿ ನೆಲೆಸಿರ್ತಾರೆ. ಅದು ಜಲಾವೃತವಾಗಿರುತ್ತೆ. ಆಗ ಬಪ್ಪ ಅನ್ನುವಂತಹ ಒಬ್ಬ ಮುಸ್ಲಿಂ ಕೇರಳದ ವ್ಯಾಪಾರಿ ಹಡಗಿನಲ್ಲಿ ಸಮುದ್ರದಲ್ಲಿ ಬರ್ತಾ ಇರ್ತಾನೆ. ಅವನ ಹಡಗು ಈ ಲಿಂಗ ರೂಪದಲ್ಲಿದ್ದಂಥ 5 ಕಲ್ಲುಗಳಿಗೆ ತಾಗಿದಾಗ ಆ ಕಲ್ಲುಗಳಿಂದ ರಕ್ತ ಸುರಿಯತ್ತೆ. ಅದನ್ನು ನೋಡಿದಂತಹ ಭಯಭೀತನಾದಂತಹ ಬಪ್ಪ ಅವನಿಗೆ ರಾತ್ರಿ ಕನಸಿನಲ್ಲಿ ದೇವಿ, ನಾನು ಇಲ್ಲಿ ವಾಸವಾಗಿದ್ದೇನೆ ಈ ಪಂಚಲಿಂಗಗಳಲ್ಲಿ, ನನಗೆ ನೀನು ದೇವಾಲಯವನ್ನು ಕಟ್ಟಿಸು ಅಂತ ಹೇಳಿ ಆಜ್ಞಾಪಿಸ್ತಾಳೆ. ಮುಸ್ಲಿಂ ಆದಂತಹ ಬಟ್ಟೆ ವ್ಯಾಪಾರಿ ಕೂಡಲೇ ಆ ಪ್ರಾಂತ್ಯವನ್ನು ಆಳ್ತಾ ಇದ್ದಂತಹ ಜೈನ ಮತೀಯ ಅರಸನಲ್ಲಿ ಹೋಗಿ ಭಿನ್ನವಿಸ್ತಾನೆ. ನಡೆದಂಥ ಎಲ್ಲ ವಿಚಾರಗಳನ್ನು ಜೈನ ಮತೀಯ ಅರಸನಲ್ಲಿ ಭಿನ್ನವಿಸ್ತಾನೆ. ಆಗ ಅವನು ಸಹ ಒಪ್ಪಿ ದೇವಾಲಯವನ್ನು ಅಲ್ಲಿ ಕಟ್ಟಿಸ್ತಾರೆ. ಹೀಗೆ ನೋಡಿ, ಬಪ್ಪ ಅನ್ನುವಂಥ ಮುಸ್ಲಿಂ ಬಟ್ಟೆ ವ್ಯಾಪಾರಿ ಹಾಗೂ ಜೈನ ದೊರೆ ಇವರಿಬ್ಬರು ಸೇರಿ ಇಲ್ಲಿ ದೇವಾಲಯವನ್ನು ಕಟ್ಟಿಸ್ತಾರೆ. ಇಲ್ಲಿಯ ಅರ್ಚಕರು ಬ್ರಾಹ್ಮಣರು. ಈಗಲೂ ಈ ದೇವಾಲಯದಲ್ಲಿ ಒಂದೇ ಪಾಣಿಪೀಠದಲ್ಲಿ ಮೂಲದುರ್ಗ, ಅಗ್ನಿದುರ್ಗ, ಜಲದುರ್ಗ, ವನದುರ್ಗ ಹಾಗೂ ಆಗ್ರದುರ್ಗ ಇವರು ಲಿಂಗ ರೂಪದಲ್ಲಿ ಪಂಚದೇವಿಯರ ಆವಾಸ ಸ್ಥಾನವಾಗಿ ಇಲ್ಲಿ ನೆಲೆಸಿರುವಂಥದ್ದು ಬಹಳ ವಿಶೇಷ. ಸ್ನೇಹಿತರೆ, ಇಲ್ಲಿ ಮುಸ್ಲಿಂ, ಜೈನ ಮತ್ತು ಎಲ್ಲ ಹಿಂದೂ ಜನಾಂಗದವರು ಭಕ್ತಿ ಶ್ರದ್ಧೆಗಳಿಂದ ಈ ದೇವಾಲಯಕ್ಕೆ ನಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿದಿನ ಇಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತೆ. ವರ್ಷದಲ್ಲಿ ಕಾರ್ತಿಕ ಪೂಜೆ ನಡೆಯುವಂಥದ್ದು ಬಹಳ ವಿಶೇಷ. ಅದರಲ್ಲೂ ಈ ನವರಾತ್ರಿಯಲ್ಲಿ 9 ದಿನಗಳ ಕಾಲ ಚಂಡಿಕಾ ಯಾಗ, ಅಲಂಕಾರಗಳು ಬಹಳ ವಿಜೃಂಭಣೆಯುವಂಥ ನಡೆಯುವಂಥದ್ದು.
ತಮಗೆ ಗೊತ್ತಿದೆ, ದೇವಿ ದೇವಸ್ಥಾನಗಳಲ್ಲಿ ಅದರಲ್ಲೂ ನವರಾತ್ರಿಯ ಕಾಲದಲ್ಲಿ ನಡೆಯುವಂಥ ವೈಭವಪೂರ್ಣವಾದಂತಹ ಈ ಚಂಡಿಕಾ ಯಾಗ, ಆ ತಾಯಿಯ ಪೂಜೆ ಇದೆಯಲ್ಲ, ಅತ್ಯಂತ ಕಾರಣಿಕ ಹಾಗೂ ಭಕ್ತಿಯುತವಾಗಿ ಇರುವಂಥದ್ದು. ತಾವು ನೋಡ್ತಾ ಇದ್ದೀರಿ ಅಲ್ಲಿಯ ದೇವಿಯ ವಿಗ್ರಹಗಳನ್ನು, ಅಲ್ಲಿಯ ಮೂರ್ತಿಯ ರೂಪಗಳನ್ನು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಯುಗಾದಿ ಕಾಲದಲ್ಲೂ ಅಷ್ಟೇ ಬಹಳ ವಿಜೃಂಭಣೆಯಿಂದ ಇಲ್ಲಿ ಪೂಜೆ ಪುನಸ್ಕಾರಗಳು ಎಲ್ಲ ಕಾರಣಿಕಬದ್ಧವಾಗಿರುತ್ತೆ. ಅದನ್ನು ನೋಡುವಂಥದ್ದೇ ಕಣ್ಣಿಗೆ, ಮನಸ್ಸಿಗೆ ಅತ್ಯಂತ ಭಕ್ತಿಯುತವನ್ನು, ಶ್ರದ್ಧೆಯನ್ನು ನಮ್ಮ ಮನಸ್ಸಿನಲ್ಲಿ ಉಂಟು ಮಾಡುವಂಥದ್ದು. ಅಲ್ಲದೇ ಜಗತ್ಪ್ರಸಿದ್ಧ ಅನಿಸಿರುವಂತಹ ಮಾರ್ಚಿ ಕೊನೆಯ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಯುವಂತಹ ಜಾತ್ರೋತ್ಸವ ಇದೆಯಲ್ಲ, ಇದು ವರ್ಣನಾತೀತ. ಈ ಜಾತ್ರೆಯ ಸಮಯದಲ್ಲಿ ಎಲ್ಲೆಲ್ಲಿಂದ ಜನ ಬರ್ತಾರೆ, ಎಲ್ಲೆಲ್ಲಿಂದ ಭಕ್ತಾದಿಗಳು ಬರ್ತಾರೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ಅಷ್ಟೇ ಅಲ್ಲ, ಬಪ್ಪನಾಡಿನ ಈ ಜಾತ್ರೆ ಅಂತಂದರೆ ತುಂಬ ಪ್ರಸಿದ್ಧವಾದಂಥದ್ದು. ಈ ಕಾಲದಲ್ಲಿ ಇಲ್ಲಿ ಇದೆಯಲ್ಲ, ಈ ಜಾತ್ರೆಯಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಮಲ್ಲಿಗೆ ಹೂವಿನ ರಾಶಿ, ಅದನ್ನು ರಾತ್ರಿ ಅಲಂಕಾರ ಮಾಡುವಂಥದ್ದು, ಆಮೇಲೆ ಬೆಳಗ್ಗೆ ಅದನ್ನೆಲ್ಲ ಪ್ರಸಾದದ ರೂಪದಲ್ಲಿ ಹಂಚುವಂಥದ್ದು, ಎಲ್ಲ ಮನಮೋಹಕ ಕಾರಣಿಕ. ಎಷ್ಟು ಹೇಳಿದ್ರೂ ಅದು ಸಾಕಾಗೋದೇ ಇಲ್ಲ. ಯಾಕೆಂತಂದರೆ ಬಪ್ಪನಾಡಿನ ಜಾತ್ರೆ ಅಂತಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಅತ್ಯಂತ ಪ್ರಸಿದ್ಧವಾದಂಥದ್ದು. ಈ ದೇವಾಲಯದಲ್ಲಿ 5 ರಥಗಳಿದ್ದಾವೆ. ಬ್ರಹ್ಮರಥವೇ ಅತ್ಯಂತ ದೊಡ್ಡದು. ಪರಂಪರೆಯಂತೆ ಈ ರಥವನ್ನು ಮೊಗವೀರರು ಅಲಂಕಾರ ಮಾಡಿದ್ರೆ ಕೊರಗರು, ಕೋಲು ಕುಣಿತ, ಬ್ರಾಹ್ಮಣರ ವೇದಘೋಷ, ಜೈನ ಮುಸ್ಲಿಮರು ಭಾಗವಹಿಸುವಂಥದ್ದು, ಎಲ್ಲ ಜನಾಂಗದವರು ಹಿಂದೂ ಧರ್ಮದವರು ಸೇರಿಬಿಟ್ಟು ನಾವೆಲ್ಲ ಒಂದೇ ಅನ್ನುವಂಥ ಮನೋಭಾವದಿಂದ ಆಚರಣೆ ಮಾಡುವಂಥದ್ದು. ಇಲ್ಲಿ ತಾವು ಗುಳಿಗನನ್ನು ನೋಡ್ತಾ ಇದ್ದೀರಿ. ಗುಳಿಗ ತಾಯಿ ದುರ್ಗಾ ಪರಮೇಶ್ವರಿಯ ಜೊತೆಗೆ ಬಂದಂಥವನು. ಹಾಗಾಗಿ ಗುಳಿಗನಿಗೆ ಇಲ್ಲಿ ವಿಶೇಷವಾದ ಸ್ಥಾನ, ಒಂದು ರೀತಿಯ ಬಂಟ ಇದ್ದ ಹಾಗೆ, ದೇವಿಯ ಜೊತೆಗೆ ಬಂದಂಥ ಸಪ್ತ ಮಾತೃಕೆಯರ ಜೊತೆಗೆ ಬಂದಂಥವನು. ಹಾಗಾಗಿ ಗುಳಿಗನಿಗೂ ಸಹ ಇಲ್ಲಿ ವಿಶೇಷವಾದಂತಹ ಒಂದು ಪ್ರಾಮುಖ್ಯತೆಯನ್ನು ನೀಡಿರುವಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಅಲ್ಲದೇ ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಡೋಲು. ಇದು ಬಪ್ಪನಾಡು ಡೋಲು ಅಂತಲೇ ಬಹಳ ಫೇಮಸ್ಸು. ಅಲ್ಲದೇ ಸ್ನೇಹಿತರೆ, ಈ ಜಾತ್ರೋತ್ಸವದ ಕಾಲದಲ್ಲಿ ನಡೆಯುವಂತಹ ಆಟೋಟಗಳ ಸ್ಪರ್ಧೆ, ಹಗ್ಗದ ಓಟ, ಈ ತುಳಿದಾರ, ಹೊಸ ತರಹ ಹಬ್ಬ, ಇವುಗಳನ್ನು ನೋಡೋದು ಜಿಲ್ಲೆಗಳಿಂದ ಮಾತ್ರ ಅಲ್ಲ, ದೂರ ದೂರದ ರಾಜ್ಯಗಳಿಂದ ಬರ್ತಾರೆ, ಭಾಗವಹಿಸ್ತಾರೆ, ಆನಂದಿಸ್ತಾರೆ. ಇದು ಬಹಳ ವಿಶೇಷ ಅನ್ನುವಂಥದ್ದು. ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ ಡೋಲು. ಇದು ದೊಡ್ಡ ಡೋಲಿದೆ, ಸಣ್ಣ ಡೋಲುಗಳಿದೆ, ಅನೇಕ ರೀತಿಯ ಡೋಲುಗಳು. ಬಪ್ಪನಾಡಿನ ಡೋಲು ಅನ್ನುವಂಥದ್ದೇ ಒಂದು ರೀತಿಯ ಪ್ರಸಿದ್ಧ ಪಡೆದಂಥದ್ದು. ಆ ಡೋಲು ಹೊಡೆಯುವಂಥದ್ದು, ಆ ಡೋಲು ಹೊಡೆಯೋದಕ್ಕೆ ಒಂದು ಜನ ಇದ್ದಾರೆ. ಆ ಡೋಲು ಹೊಡಿತಾ ಇರೋದನ್ನು ನೋಡೋದಕ್ಕೇ ಬಹಳ ಜನ ಅದನ್ನು ಭಾಳ ಆಸಕ್ತಿಯಿಂದ ಬರುವಂಥದ್ದು. ಹಾಗಾಗಿ ಬಪ್ಪನಾಡು ಡೋಲು ಅಂತ. ಹೇಗೆ ಒಂದೊಂದು ದೇವಸ್ಥಾನಗಳಿಗೆ ನಾವು ಹೋದಾಗ ಒಂದೊಂದು ರೀತಿಯ ವಿಶೇಷ ಇದ್ದರೆ ನೋಡಿ, ಇಲ್ಲಿನ ವಿಶೇಷಗಳಲ್ಲಿ ವಿಶೇಷ ಬಪ್ಪನಾಡು ಡೋಲು ಅಂತ. ನೀವು ಈ ಡೋಲಿನ ಆ ಬಾರಿಸುವಂಥದ್ದು, ಕೇಳುವಂಥದ್ದನ್ನು ನೀವು ಇಂಥ ಜಾತ್ರೆಗಳಲ್ಲಿ ಬಂದಾಗ ಅದರ ಸೊಗಸನ್ನು ನಾವು ನೋಡಬಹುದು. ಸ್ನೇಹಿತರೆ, ಇನ್ನೊಂದು ವಿಶೇಷ, ಈ ಜಾತ್ರೆಯ ಕಾಲದಲ್ಲಿ ನಾನು ಮೊದಲು ಹೇಳಿದ್ದೆ ಕತೆ, ಸಸಿ ಹಿತ್ತಲಲ್ಲಿ ಭಗವತಿ ಮತ್ತು ನಮ್ಮ ಬಪ್ಪನಾಡಿನಲ್ಲಿರುವಂತಹ ತಾಯಿ ದುರ್ಗಾ ಪರಮೇಶ್ವರಿ, ಇವರಿಬ್ಬರು ಅಕ್ಕ ತಂಗಿಯರು. ಇವರು ಈ ಜಾತ್ರೆಯಲ್ಲಿ ಒಂದು ವರ್ಷಕ್ಕೊಮ್ಮೆ ಬರುವಂಥದ್ದು. ಇಲ್ಲಿ ಸಸಿ ಹಿತ್ತಲವಿಂದ ಅಲ್ಲಿಂದ ಮೆರವಣಿಗೆ ಇಲ್ಲಿಗೆ ಬರುತ್ತೆ ಬಪ್ಪನಾಡಿಗೆ. ಆಗ ಸಂವಾದ ನಡೆಯುತ್ತೆ. ಆ ಸಂವಾದದ ರೀತಿಯಲ್ಲಿ ನೋಡಬೇಕು. ಆ ಸಂವಾದ ಕೇಳಿಸ್ತಾ ಇದ್ದರೆ ಮನಸ್ಸಿಗೆ ಬಹಳ ಖುಷಿ ಅನಿಸುತ್ತೆ. ಹಾಗೆಯೇ ನಮ್ಮ ಆ ಜಾನಪದದ ರೀತಿ, ಆ ಬಂದಂಥ ಪರಂಪರೆ, ಇವೆಲ್ಲ ನೋಡ್ತಾ ಇದ್ದರೆ ನಮಗೆ ಒಂದು ರೀತಿಯಿಂದ ದೈವಿಕ ಭಾವನೆ, ನಮ್ಮ ಪರಂಪರೆ ಹೇಗೆ ಎಷ್ಟು ಚೆನ್ನಾಗಿ ಇದೆ. ಯಾವತ್ತೂ ಅಷ್ಟೇ ಪರಂಪರೆಯನ್ನು ಬಿಟ್ಟು ನಾವು ಬದುಕೋಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಅಷ್ಟೇ ತಳಪಾಯ ಗಟ್ಟಿ ಇರಬೇಕು. ಅಂದರೆ ನಮ್ಮ ಪರಂಪರೆಗಳು ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ನಮ್ಮ ಧಾರ್ಮಿಕ ಹಿನ್ನೆಲೆ, ನಮ್ಮ ಜನಪದದ ರೀತಿ ಇವೆಲ್ಲಕ್ಕೂ ಮೆರುಗು ನೀಡುವಂಥದ್ದು. ನೋಡಿ, ಒಮ್ಮೆ ಇದೊಂದು ದೃಶ್ಯವನ್ನು ತೋರಿಸ್ತಾ ಇದ್ದೀನಿ ಮಲ್ಲಿಗೆ ಹೂವಿಂದು. ಹೇಳಿದ್ನಲ್ಲ, ಈ ಜಾತ್ರೆಯ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಇಲ್ಲಿ ವಹಿವಾಟು ನಡೆಯುವಂಥದ್ದು. ಹೇಗಿದೆ ನೋಡಿ, ರಾಶಿಯನ್ನು ಹಾಕ್ದಂಗೆ. ನಿಜವಾಗಿಯೂ ಆ ಡೋಲು ಕುಣಿತ, ಆ ರಥೋತ್ಸವದ ರೀತಿ, ಆ ಮಲ್ಲಿಗೆಯ ಹೂವಿನ ವ್ಯವಹಾರ ವಹಿವಾಟು, ಅದರ ಅಲಂಕಾರ, ಇದನ್ನು ಎಷ್ಟು ಬಣ್ಣಿಸಿದ್ರೂ ಸಾಧ್ಯ ಇಲ್ಲ. ಒಂದೊಂದು ದೇವಸ್ಥಾನಗಳಲ್ಲಿ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿಯ ವಿಶೇಷತೆ ಇದ್ದರೆ ಈ ಬಪ್ಪನಾಡಿನ ಈ ಜಾತ್ರೆ ಇದೆಯಲ್ಲ, ಮಲ್ಲಿಗೆ ಹೂವಿನ ಆ ಸುಗಂಧದ ಆ ರಾಶಿ ನೋಡಬೇಕು, ಅದೇ ಒಂದು ದೊಡ್ಡ ವಿಶೇಷ ಅನ್ನಿಸುವಂಥದ್ದು. ಹಾಗೇನೇ ನಾನು ಮೊದಲೇ ಹೇಳಿದ್ನಲ್ಲ, ಸಸಿ ಹಿತ್ಲುವಿನ ಭಗವತಿ ಮತ್ತು ದುರ್ಗಾ ಪರಮೇಶ್ವರಿಯ ಆ ಮೆರವಣಿಗೆ, ಆ ಎದುರುಗಡೆ ಎದುರುಗೊಳ್ಳುವಂಥ ರೀತಿ, ಆ ಸಂವಾದ, ಅದಕ್ಕೆ ತಕ್ಕಂತೆ ಕೆಲವು ಯಕ್ಷಗಾನಗಳು ಸಹ ಇರುವಂಥದ್ದನ್ನು ನಾವು ನೋಡ್ತೇವೆ. ಸ್ನೇಹಿತರೆ, ಈ ದೇವಾಲಯದ ಒಳಗಡೆ ದುರ್ಗಾ ಪರಮೇಶ್ವರಿಯ ಹೊರತಾಗಿಯೂ ಗಣಪತಿ, ಆಮೇಲೆ ಲಕ್ಷ್ಮೀ ನರಸಿಂಹ ದೇವರ ಗುಡಿ ಇದೆ. ನಿಮಗೆ ಆವಾಗಲೇ ಗುಳಿಗನ ಇದನ್ನು ತೋರಿಸ್ತಿದ್ದೀನಿ. ಇಲ್ಲಿರುವಂತಹ ದೇವಾಲಯ ಇದೆಯಲ್ಲ, ಭಾಳ ಪುರಾತನ ದೇವಾಲಯ, ಬೃಹತ್ ವಿಶಾಲವಾದ ಜಾಗದಲ್ಲಿ ನಿರ್ಮಾಣವಾದಂತಹ ದೇವಾಲಯ. ಹಾಗಾಗಿ ಪ್ರಾಂಗಣವೂ ಸಹ ಬಹಳ ವಿಶಾಲವಾಗಿದೆ. ಅಲ್ಲಿರುವಂಥ ರಥಗಳು ಹೋದಾಗ ನೋಡಬೇಕು ನೋಡಿ. ಹಾಗೆ ಎತ್ತರವಾದಂತಹ ಎರಡು ದೀಪಸ್ತಂಭಗಳು, ಇವೆಲ್ಲ ನೋಡ್ತಾ ಇದ್ದರೆ ಆ ದೇವಸ್ಥಾನದ ವೈಭವ ಹೇಗಿದೆ ಅನ್ನುವಂಥದ್ದು. ನಾನು ಮೊದಲೇ ಹೇಳಿದಾಗೆ ದೇವಸ್ಥಾನ ಅನ್ನುವಂಥದ್ದು ಕೇವಲ ದೇವರ ವಾಸಸ್ಥಾನ ಮಾತ್ರ ಅಲ್ಲ, ನಮ್ಮ ಧಾರ್ಮಿಕತೆ, ನಮ್ಮ ಸಾಂಸ್ಕೃತಿಕತೆ ಅದರ ನೆಲವೀಡೋದು. ದೇವಸ್ಥಾನ ಎಷ್ಟು ಚೆನ್ನಾಗಿರುತ್ತೆ, ದೇವರ ಸಾನ್ನಿಧ್ಯ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ, ಆ ಊರು, ಅಲ್ಲಿನ ಜನರ ಪ್ರಶಾಂತತೆ ಬಹಳ ಚೆನ್ನಾಗಿರುತ್ತೆ. ಆದ್ದರಿಂದ ಇಲ್ಲಿನ ದುರ್ಗಾ ಪರಮೇಶ್ವರಿಯ ಕಾರಣಿಕತೆ ಇದೆಯಲ್ಲ, ಅದರ ವೈಭವ ಮಾತಿಗೂ ನಿಲುಕದೇ ಇರುವಂಥದ್ದು, ಬಹಳ ವಿಶೇಷವಾಗಿರುವಂಥದ್ದು. ನೋಡಿ, ಆ ಜಾತ್ರೆಯ ರಥೋತ್ಸವದ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಆ ರಾತ್ರಿಯ ಹೊತ್ತಿನಲ್ಲಿ ಆ ರಥದ ಅಂದ ಚಂದ, ದೇವಾಲಯಕ್ಕೆ ಹಾಕಿರುವಂಥ ಬಣ್ಣ ಬಣ್ಣದ ವಿದ್ಯುತ್ ಶಕ್ತಿಯ ದೀಪದಲ್ಲಿ ಆ ಕತ್ತಲಿನಲ್ಲಿ ಕಂಗೊಳಿಸುವಂಥ ರೀತಿ. ನಿಜವಾಗಿಯೂ ಸ್ನೇಹಿತರೆ, ಎಷ್ಟು ನೋಡಿದ್ರೂ ನಮಗೆ ಸಮಾಧಾನವೇ ಆಗಲ್ಲ, ಮತ್ತು ನೋಡಬೇಕು ಮತ್ತು ನೋಡಬೇಕು ಅನ್ನುವಂಥದ್ದು. ಅಲ್ಲದೆ ಇದು ಮುಲ್ಕಿಗೆ ಹತ್ತಿರ, ಅಲ್ಲದೆ ಈ ದೇವಾಲಯದ ಹಿಂಭಾಗದಲ್ಲಿ ಸಮುದ್ರ, ಹಾಗೇನೆ ಇಲ್ಲಿ ಹರಿಯುವಂತಹ ಶಾಂಭವಿ ನದಿ ಮತ್ತು ಕಟೀಲು ಬಳಿ ಹರಿಯುವಂತಹ ನಂದಿನಿ ನದಿಗಳು ಸಸಿಹಿತ್ಲುವಿನ ಭಗವತಿ ದೇವಿಯ ಸಾಮೀಪ್ಯದಲ್ಲಿ ಹೋಗಿ ಸೇರ್ಕೊಳ್ತವೆ. ಇದು ಒಂದು ರೀತಿಯ ಸಪ್ತ ಮಾತೃಕೆಯರ ಸಂಗಮ ಇದ್ದ ಹಾಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಪುರಾಣದ ಹಿನ್ನೆಲೆ ಇರುವಂಥದ್ದು, ಹಾಗೇನೆ ಜನರಲ್ಲಿರುವಂತಹ ಭಕ್ತಿ ಭಾವನೆಗಳು, ನಮ್ಮ ಪರಂಪರೆ, ಇವೆಲ್ಲದರ ಸಂಗಮವೇ ಇಂತಹ ದೇವಾಲಯಗಳು. ಅದರಲ್ಲೂ ಬಪ್ಪನಾಡಿನ ವಿಶೇಷ ಅಂದ್ರೇ ಇದು ಸರ್ವ ಜನಾಂಗದ ಒಂದು ರೀತಿಯ ಭಕ್ತಿಯ ತೋಟ, ತಾಯಿಯ ದರ್ಶನ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ತಾವೆಲ್ಲರೂ ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.